ನಮಸ್ಕಾರ ಎಲ್ರಿಗೂ. ಜೀವನದ ಸತ್ಯವಾದಂತಹ ಮಾತು, ಸತ್ಯವಾದ ಮಾತು. ಇಲ್ಲಿ ಕಲ್ಲನ್ನು ಶಿಲ್ಪಿಯು ಸುಂದರವಾದ ಮೂರ್ಥಿಯನ್ನಾಗಿ ಮಾಡಬಹುದು, ಆದರೆ ಅಹಂಕಾರವಿರುವ ಮನುಷ್ಯನನ್ನು ಎಂದೂ ಸುಧಾರಿಸಲು, ತಿದ್ದಲು ಸಾಧ್ಯವಿಲ್ಲ. ಇಲ್ಲಿ ಕಲ್ಲು ಅಸಂದರ್ಶಕವಾಗಿರುತ್ತೆ. ಇಂತಹ ಕಲ್ಲನ್ನು ಶಿಲ್ಪಿಯು ತಮ್ಮ ಒಂದು ಶ್ರಮೆಯಿಂದ, ಕಲೆಯಿಂದ ಒಂದು ಸುಂದರವಾದ ಮೂರ್ತಿಯನ್ನಾಗಿ ಮಾಡುತ್ತಾನೆ. ಆದರೆ ಅದೇ ಅಹಂಕಾರವಿರುವಂತಹ ಮನುಷ್ಯ ತಾನು ಪೂರ್ಣ ಎಂದು ತಿಳಿದುಕೊಂಡು ಬೇರೆ ಯಾವ ವ್ಯಕ್ತಿಗಳ ಒಂದು ಸಲಹೆಗಳ ಸ್ಫೂರ್ತಿಗಳಿಂದ ತಾವು ತಿದ್ದಲು, ಒಂದು ಒಳ್ಳೆಯ ಒಂದು ವ್ಯಕ್ತಿಯಾಗಲು ತಯಾರಿರುವುದಿಲ್ಲ. ಹಾಗಾಗಿ ಇಲ್ಲಿ ಒಂದು ಕಲ್ಲು, ಅಸಂದರ್ಶವಾಗಿರುವಂತಹ ಕಲ್ಲು, ಅಲ್ಲಿ ಶಿಲ್ಪಿ ತನ್ನ ಒಂದು ಕೆತ್ತನೆಯಿಂದ, ತನ್ನ ಒಂದು ಶ್ರಮದಿಂದ ಒಂದು ಸುಂದರವಾದ ಮೂರ್ತಿಯನ್ನಾಗಿ ಮಾಡಿ ಶ್ರೇಷ್ಠತೆಯನ್ನು ಅಲ್ಲಿ ಪಡೆದುಕೊಳ್ಳುತ್ತೆ. ಎಲ್ಲ ವ್ಯಕ್ತಿಗಳ ಒಂದು ಇಷ್ಟಗಳಿಗೆ ಅದು ಒಂದು ಸ್ಫೂರಕವಾಗಿರುತ್ತೆ. ಅದೇ ರೀತಿ ಇಲ್ಲಿ ಅಹಂಕಾರವಿರುವ ವ್ಯಕ್ತಿ ತನ್ನಲ್ಲಿರುವ ಅಹಂಕಾರವನ್ನು ತೊರೆದು ಬೇರೆ ವ್ಯಕ್ತಿಗಳ ಒಂದು ಸ್ಫೂರ್ತಿಗಳನ್ನು, ಸಲಹೆಗಳನ್ನು, ತನ್ನ ತಪ್ಪುಗಳನ್ನು ತಿದ್ದುಕೊಳ್ಳಲು ತಯಾರಿರುವುದಿಲ್ಲ. ಹಾಗಾಗಿ ಇಲ್ಲಿ ಒಂದು ಕಲ್ಲನ್ನು ಒಂದು ವ್ಯಕ್ತಿ, ಶಿಲ್ಪಿ ಸುಂದರವಾದಂತಹ ಕೆತ್ತನೆಗಳಿಂದ ಒಂದು ಮೂರ್ತಿಯನ್ನಾಗಿ ತಯಾರಿಸಬಹುದೇ ಹೊರತು ಅಹಂಕಾರವಿರುವ ವ್ಯಕ್ತಿಯನ್ನು ಯಾವುದೇ ರೀತಿಯಾಗಿ ತಿದ್ದಲು ಸಾಧ್ಯವಿಲ್ಲ ಅಂತ ಹೇಳಿ ಇಲ್ಲಿ ಸತ್ಯವಾದ ಮಾತನ್ನು ಆಡಲಾಗಿದೆ. ಇನ್ನು ಹೆಚ್ಚಿನ ಸತ್ಯವಾದಂತಹ ನಾವು ಸತ್ಯತೆಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.